5Gಯ ಈ ಯುಗದಲ್ಲಿ,
5Gಯ ಈ ಯುಗದಲ್ಲಿ
ಕುಳಿತಲ್ಲೇ ಕೆಲಸಗಳಾಗುತ್ತಾವೆ, ಮರೆತು ಬಿಟ್ಟೆವು ಯೋಗ ಕಸರತ್ತು,
ಕುಳಿತಲ್ಲೇ ಕೆಲಸಗಳಾಗುತ್ತಾವೆ. ಮರೆತು ಬಿಟ್ಟೆವು ಯೋಗ ಕಸರತ್ತು.
ಮೊಬೈಲಿನಲ್ಲೇ ನೋಟ ನೆಟ್ಟಿತು, ಏ ಅಷ್ಟೇ ಅಲ್ಲದೆ.
ಮೊಬೈಲಿನಲ್ಲೇ ನೋಟ ನೆಟ್ಟಿತು.
ಗರ್ಭಿಣಿ ಮಹಿಳೆಯರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಪಿಪಿಎಚ್ಎಫ್ ವತಿಯಿಂದ ಆಭಾ ಕಾರ್ಡ್ ನೋಂದಣಿ. ರಾಯಚೂರು ತಾಲೂಕಿನ ಗಿಲ್ಲೆಸುಗೂರು ವ್ಯಾಪ್ತಿಯ ತುಂಗಭದ್ರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪಿಪಿಎಚ್ಎಫ್ ಜಿ ಹೆಲ್ತ್ ಕೇರ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಸ್ತ್ರೀ ವೈದ್ಯರು ಡಾಕ್ಟರ್ ಎ ಉಮಾನಿ ಚಿಕಿತ್ಸೆ ನೀಡಿದರು. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಬಿಪಿ, ಶುಗರ್ ಮತ್ತು ಎಚ್ಬಿ ಪರೀಕ್ಷೆ ತಪಾಸಣೆಯ ಜೊತೆಗೆ ಉಚಿತ ಔಷಧಿ ವಿತರಣೆ, ಗರ್ಭಿಣಿ ಮಹಿಳೆಯರಿಗೆ ಪೌಷ್ಟಿಕ ಆಹಾರದ ಅರಿವು ಕಾರ್ಯಕ್ರಮವನ್ನು People to People G Health Care ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಿಲ್ಲೆಸುಗೂರು ಸಂಯುಕ್ತಾಶ್ರಯದಲ್ಲಿ ಮಾಡಲಾಗುತ್ತಿದೆ. ಮಹಿಳೆಯರಿಗೆ ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಿ ವಿತರಣೆ ಶಿಬಿರದಲ್ಲಿ ಗರ್ಭಧಾರಣೆ ಅವಧಿಯಲ್ಲಿ ಮಹಿಳೆಯ ಆರೋಗ್ಯ ಅತ್ಯಂತ ಮುಖ್ಯ. ಸಮತೋಲನಯುಕ್ತ ಆಹಾರ ಮತ್ತು ಸರಿಯಾದ ವಿಶ್ರಾಂತಿ ಚಿಂತಾಮುಕ್ತ ಜೀವನ ಸುಖಕರಗೊಳಿಸುತ್ತದೆ. ತಾಯಿಯ ಪ್ರೀತಿ, ಮಮತೆ ಮತ್ತು ಸಹನೆ ಮಗುವಿನ ಭವಿಷ್ಯವನ್ನು ಬೆಳೆಸುತ್ತದೆ ಎಂದು ತಿಳಿಸಿದ ಅವರು, ಈ ಶಿಬಿರದಲ್ಲಿ ಭಾಗವಹಿಸಿದ ಮಹಿಳೆಯರಿಗೆ ತಪಾಸಣೆ ನಡೆಸಿ ಸಲಹೆ ಮತ್ತು ಉಚಿತ ಔಷಧಿಗಳನ್ನು ವಿತರಿಸಿದರು.
ಮತ್ತೆ ಇಂದೇ ನಿಮ್ಮ ಸಮೀಪದ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಪರೀಕ್ಷಿಸಿಕೊಳ್ಳಿ ಮತ್ತು ವೈದ್ಯರ ಸಲಹೆ ಪಡೆಯಿರಿ. ಉಚಿತ ಔಷಧಿಗಳ ಪ್ರಯೋಜನವನ್ನು ಪಡೆಯಿರಿ. ಆರೋಗ್ಯ ಇಲಾಖೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಜಾರಿಗೊಳಿಸಲಾಗಿದೆ.
ವತಿಯಿಂದ ಮಹಿಳಾ ಆರೋಗ್ಯ ತಪಾಸಣೆ. ಈ ವೇಳೆ ಜಂಕ್ ಫುಡ್ ಸೇವನೆಯಿಂದ ಆಗುವ ಆರೋಗ್ಯ ಸಮಸ್ಯೆಗಳ ಕುರಿತು ಪ್ರೊಜೆಕ್ಟರ್ ಮೂಲಕ ಆರೋಗ್ಯ ಸಮಸ್ಯೆಗಳ ವಿಡಿಯೋ ತುಣುಕುಗಳನ್ನು ಬಿತ್ತರಿಸುವುದರ ಮೂಲಕ ಜಾಗೃತಿಯನ್ನು ಮೂಡಿಸಿದರು. ಈ ಶಿಬಿರದ ಸದುಪಯೋಗವನ್ನು ಗರ್ಭಿಣಿ ಮಹಿಳೆಯರು ಮತ್ತು ಹಿರಿಯ ನಾಗರಿಕರು ಬಿಪಿ, ಶುಗರ್ ತಪಾಸಣೆ ಪಡೆದುಕೊಂಡು ಅವಶ್ಯಕತೆ ಇದ್ದವರಿಗೆ ಉಚಿತ ಔಷಧಿಗಳನ್ನು ವಿತರಿಸಲಾಯಿತು. ತಪಾಸಣೆಗೆ ಬಂದಿದ್ದ ಜನರಿಗೆ ಪಿಪಿಎಚ್ಎಫ್ನ ಸಿಬ್ಬಂದಿಯು ಉಚಿತವಾಗಿ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮೆ ಯೋಜನೆಗೆ ನೋಂದಣಿಯನ್ನ ಉಚಿತವಾಗಿ ಮಾಡಿದರು. ಈ ಸಂದರ್ಭದಲ್ಲಿ ಸ್ತ್ರೀ ತಜ್ಞರು ಡಾಕ್ಟರ್ ಎ ಉಮಾನಿ, ಕಾರ್ಯಕ್ರಮ ವ್ಯವಸ್ಥಾಪಕರು ಮಲೈಕಾ ಅಮೀನ್, ಪಿಪಿಎಚ್ಎಫ್ನ ಸಿಬ್ಬಂದಿ ವರ್ಗ ಓಂಕಾರ್, ನಾಗರತ್ನ, ಮುತ್ತಣ್ಣ, ಪೂಜಾಸಿರಿ, ಸ್ವಯಂ ಸೇವಕರು ಸೇರಿದಂತೆ ಇನ್ನಿತರರು ಇದ್ದರು.